My sweet Shilpa baby, ಮುದ್ದು ಬೇಬಿ, ಬಂಗಾರ ಬೇಬಿ, ಗುಂಡು ಗುಂಡು ಬೇಬಿ, ಕೋಪ ಮಾಡ್ಕೊಂಡಿರುವ ಬೆಳ್ಳಿ ಬೇಬಿ, ಪ್ಲೀಸ್ ಬೇಬಿ ಬಾ. ಹಾಯ್ ಹಾಯ್ ಶಿಲ್ಪಾ ಬೇಬಿ. ಏನು ಹೇಳಿ ರಾಮ್ ಬೇಬಿ? ಅದು ಶಿಲ್ಪಾ ಬೇಬಿ, ನನ್ನ ಬ್ಯಾಗ್ ಎಲ್ಲೈತೆ ಅಂತ ನನಗೆ ಗೊತ್ತೇ ಆಗ್ತಾ ಇಲ್ಲ ಕಣೆ. ನಿನ್ನ ನೈಟ್ ಇಟ್ಟೆ ಎಲ್ಲಿಟ್ಟೆ ಅಂತ ನೆನಪೇ ಆಗ್ತಾ ಇಲ್ಲ. ಸ್ವಲ್ಪ ಹುಡುಕ್ ಕೊಡ್ತೀಯಾ? ಏನ್ರಿ ಏನ್ರಿ ನಿಮ್ಮದು? ನಿಮ್ಮ ಬ್ಯಾಗ್ ಎಲ್ಲಿದೆ ಅಂತ ನಿಮಗೆ ಹುಡುಕಾಗ್ತಾ ಇಲ್ವಾ? ನನ್ನೇನು ನಿಮ್ಮ ಮನೆ ಹಾಳು ಮಾಡಿದ್ದೀರಾ? ಅಯ್ಯೋ ಶಿಲ್ಪಾ ಬೇಬಿ, ಯಾಕೆ ಎಷ್ಟು ಕೋಪ ಮಾಡ್ಕೊಂತೀಯಾ? ಸಮಾಧಾನ, ಶಾಂತಳಾಗು ಶಾಂತಳಾಗು. ಏನ್ರಿ ಏನ್ರಿ ಶಾಂತ ಆಗೋದು? ಈ ಮನೆಗೋಸ್ಕರ ದುಡ್ದು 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 ನನಗೆ ಸಾಕಾಗಿ ಹೋಗ್ಬಿಟ್ಟಿದೆ. ಸಂಸಾರ ಸಂಸಾರ, ಮೂರು ಹೊತ್ತು ಸಂಸಾರ, ಲಬ್ ಲಬೋ ಲಬ್ ಲಬೋ, ತಿನ್ನೋದು ಬೇಯಿಸೋದು ಬೇರೆ ಇಲ್ಲ ವ್ಯಾಪಾರ, ಲಬ್ ಲಬೋ ಲಬ್ ಲಬೋ. ಅದು Shilpa baby, my sweet Shilpa baby, ಮುದ್ದು ಬೇಬಿ, ಬಂಗಾರ ಬೇಬಿ, ಗುಂಡು ಗುಂಡು ಬೇಬಿ, ಕೋಪ ಮಾಡ್ಕೊಂಡಿರುವ ಬೆಳ್ಳಿ ಬೇಬಿ, ಪ್ಲೀಸ್ ಬೇಬಿ ಬಾ, ಬ್ಯಾಗ್ ಹುಡುಕ್ ಕೊಡುವಂತಿ ಬಾ ಬೇಬಿ. ಏನ್ರಿ ನಿಮ್ಮದು? ಈಗೇನು ಸುಮ್ಮನೆ ಹೋಗಿ ನಿಮ್ಮ ಕೆಲಸ ನೀವು ಮಾಡ್ಕೊಂತೀರೋ ಏನು ಈ ಚಾಕು ತೊಗೊಂಡು ಕಚ್ಚ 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 ಅಂತ ನಿಮ್ಮ ಹೊಟ್ಟೆಲಿ ಚುಚ್ಚಿಬಿಡ್ಲು? ಅಯ್ಯೋ ಶಿಲ್ಪ ಬೇಬಿ, ಬೇಡ ಬೇಡ, ನನ್ನ ಬ್ಯಾಗು ನಾನೇ ಹುಡ್ಕೊಂತೀನಿ. ಎಂಥ ಕರ್ಮ ಬಂತಪ್ಪ ನನಗೆ. ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ, ಕೊನೆಯೇನು ಹೇಗೂ ಅರಿಯಲಾರೆ, ಮರೆಯಾಗಿ ಹೋಗಲಾರೆ. ಏನ್ರಿ ಏನ್ರಿ ವಟ ವಟ ಅಂತಿದ್ರಾ? ಇಲ್ಲಿಂದ ಹೋಗ್ತಿರೋ ಇಲ್ಲೋ? ಯಾಕೆ ಶಿಲ್ಪ ಹಿಂಗಾಡ್ತೀಯಾ? ಸಿಡುಕ್ ಮತ್ತೆ ಸಿದ್ದಮ್ಮಂತರ ಹೋಗ್ತೀನಿ ಬಿಡು. ಏನ್ರಿ ಏನ್ರಿ ಅಂತ ಇರೋದು? ನನಗೆ ಯಾವಾಗಲೂ ಬೇಬಿ ಬೇಬಿ ಅಂತ ಅಂದ್ಬಿಟ್ಟು ಇವಾಗ ನಾನು ನಿನಗೆ ಸಿಡುಕ್ ಮತಿ ಸಿದ್ಧ ಮಾಡ್ಬಿಟ್ಟಿದ್ದೀನ ನಿಮ್ಮನ್ನ. ಅಮ್ಮ ಹೋಗ್ರಿ ಇಲ್ಲಿಂದ, ಜಾಗ ಖಾಲಿ ಮಾಡಿ. ಶಿಲ್ಪ ಬೇಬಿ ತುಂಬ ಕೆಟ್ಟೋಳು ಬೇಬಿ, ನಂಗೆ ಚುಚ್ಚು ಬಿಟ್ಟು ನೋಡಿ ನಂಗೆ ರಕ್ತ ಬರ್ತಾ ಇದೆ ಬೇಬಿ. ಅಯ್ಯೋ ಪಾಪ, ನನ್ನ ಬೇಬಿ ಅಳ್ತಾ ಹೋದ್ರು.
ಶಿಲ್ಪಾ, ಶಿಲ್ಪಾ.
ಇವರೊಬ್ರು ನನ್ನ ತಲೆ ತಿನ್ನಕ್ಕೆ. ಶಿಲ್ಪ ಶಿಲ್ಪ, ಏನು ಮಾಡಿದೀಯಾ ಅಡುಗೆ, ಹೇಗೆ ಮಾಡಿದೀಯಾ, ಎಷ್ಟು ಮಾಡಿದೀಯಾ, ಬರೇ ಇದೇ ಕೇಳ್ತಾ ಇರ್ತಾರೆ ನಮ್ಮ ಅತ್ತೆ. ಅತ್ತೆ ಹೇಳಿ.
ಅಯ್ಯೋ ಶಿಲ್ಪಾ, ಇಲ್ಲೇ ನಿಂತಿದೆಯಲ್ಲಮ್ಮ, ನಾ ಕೂಗ್ತಾ ಇದ್ರು ಓನೇ ಅನ್ವಲ್ಲಿ.
ಅದು ಅತ್ತೆ, ಅಡುಗೆ ಮಾಡ್ತಾ ಇದ್ದೆ ಅತ್ತೆ.
ಹೌದಾ ಶಿಲ್ಪಾ, ಅಡುಗೆ ಎಲ್ಲ ಆಯ್ತಾ? ನಿಮ್ಮ ಮಾವ ಬಂದಾನೆ, ಊಟಕ್ಕೆ ಹಚ್ಕೊಡ್ಬೇಕು. ಏನು ಮಾಡಿದೀಯಾ ಅಡುಗೆನ?
ಅತ್ತೆ, ರೊಟ್ಟಿ ಇದ್ವಲ್ಲ, ಹಿಂಗಾಗಿ ಸಾಂಬಾರು ಪಲ್ಯ ಮಾಡಿದ್ದೀನಿ ಅತ್ತೆ.
ಅಯ್ಯೋ, ನಿಮ್ಮ ಮಾವಿಗೆ ತಂಗಳು ರೊಟ್ಟಿ ಅಂದರೆ ತಿನ್ನಂಗಿಲ್ಲ ಕಣಮ್ಮ, ಅವ್ರಿಗೊಂದು ನಾಲ್ಕು ಚಪಾತಿ ಆದರೂ ಮಾಡು.
ಅಯ್ಯೋ ಅತ್ತೆ, ಇವಾಗ ಚಪಾತಿ ಮಾಡಬೇಕಾ?
ಯಾಕೆ ಯಾಕೆ ಮಾಡೋಕ್ಕಾಗಲ್ವಾ?
ಸರಿ ಬಿಡಿ ಅತ್ತೆ, ಮಾಡ್ತೀನಿ ಚಪಾತಿನ.
ಸರಿ, ಬೇಗ ಮಾಡು ಶಿಲ್ಪ.
ಅಯ್ಯೋ ನನ್ನ ಕರ್ಮವೇ, ಮತ್ತೆ ಇವಾಗ ನಾನು ಚಪಾತಿ ಬೇರೆ ಮಾಡಬೇಕು.
ಶಿಲ್ಪ, ಮಾಡ್ದ ಚಪಾತಿನ? ಕರೀಲ ಅವ್ರನ್ನ ಊಟಕ್ಕೆ?
ಹ್ಞೂ ಅತ್ತೆ, ಮಾಡಿದ್ದೀನಿ ನಾಲ್ಕು ಚಪಾತಿನ.
ಶಿಲ್ಪ, ನಾಲ್ಕೇ ನಾಲ್ಕು ಚಪಾತಿ ಮಾಡಿದೀಯಾ?
ಹೌದು ಅತ್ತೆ, ಮಾವ ನಾಲ್ಕೇ ತಾನೇ ತಿನ್ನೋ ಚಪಾತಿನ.
ಅಂದರೆ ಶಿಲ್ಪ, ಯಾರು ನಾಲ್ಕು ರೊಟ್ಟಿ ತಿಂತಾರೋ ನಾಲ್ಕೇ ಮಾಡ್ತೀಯಾ? ಎಕ್ಸ್ಟ್ರಾ ಒಂದು ಮಾಡೋದಿಲ್ವಾ ನೀನು?
ಅದು ಅತ್ತೆ.
ಮನೆ ಮಹಾಲಕ್ಷ್ಮಿ ನೀನು ಶಿಲ್ಪ, ನಿನಗೆ ಗೊತ್ತಿಲ್ವಾ ಒಂದು ಚಪಾತಿ ಆಗಲಿ ಒಂದು ರೊಟ್ಟಿ ಆಗಲಿ ಎಕ್ಸ್ಟ್ರಾ ಮಾಡಿರಬೇಕು ಅಂತ? ಆ ಒಂದು ರೊಟ್ಟಿ ಮನೆ ಮರ್ಯಾದೆ ಅಂತ. ಸೊಸೆಯಾಗಿ ನೀನು ನಿನಗೆ ಗೊತ್ತಿರಲಿಲ್ಲ ಅಂದರೆ ಹೇಗೆ? ಮನೆ ಮರ್ಯಾದೆ ಕಾಪಾಡೋದು ನಿನ್ನ ಕರ್ತವ್ಯ ಅಲ್ವಾ ಶಿಲ್ಪ?
ಸರಿ ಬಿಡಿ ಅತ್ತೆ, ಇವರೊಬ್ರು ವೇದಾಂತ ಹೇಳ್ಕೊಂಡು ಕುಂದಿರ್ತಾರೆ.
रुको जरा, सबर करो। बोला धक्का मुक्की नहीं करने का, आराम से लेने का। हाँ।
ಏನೇ ಗಿಡ್ಮುಳಿ, ಹೀಗೆ ಕುಂತಿದೀಯಾ? ಊಟ ಆಯ್ತಾ?
ಇನ್ನೂ ಇಲ್ರಿ, ನೀವು ಬರೋದನ್ನು ಕಾಯ್ತಾ ಇದ್ದೆ. ಶಿಲ್ಪ, ಶಿಲ್ಪ, ನಿಮ್ಮ ಮಾವ ಬಂದಮ್ಮ, ತಂಬ ಊಟನ.
ಚೆಲುವೆಯ ನೋಟ ಚೆನ್ನ, ಚೆಲುವೆಯ ಮಾತು ಚೆನ್ನ.
ಏನ್ರಿ ಏನ್ರಿ ಇಷ್ಟು ಖುಷಿಯಾಗಿದ್ದೀರಾ?
ಅಯ್ಯೋ, ಹಂಗೆ ಸುಮ್ಮನೆ ಕಣೆ ಗಿಡ್ಮುಳಿ.
ಶಿಲ್ಪ, ಶಿಲ್ಪ.
ಬಂದೆ ಅತ್ತೆ, ಬಂದೆ. ತಗೊಳ್ಳಿ ಮಾವ, ಊಟ ಮಾಡಿ. ಮಾವ ಒಂದು ಚಪಾತಿ ತಿಂದ್ರು. ಮಾವ ಎರಡು ಚಪಾತಿ ತಿಂದ್ರು. ಮಾವ ಮೂರು ಚಪಾತಿ ತಿಂದ್ರು. ಮಾವ ನಾಲ್ಕು ಚಪಾತಿ ತಿಂದ್ರು. ಅಯ್ಯೋ ಮಾವ!
ಯಾಕೆ ಶಿಲ್ಪ, ನಿಮ್ಮ ಮಾವು ಕೊಡದೆ?
ಅತ್ತೆ, ಇನ್ನೊಂದು ಚಪಾತಿ ತಿಂದಿದ್ರೆ ನಮ್ಮ ಮನೆಯ ಮರ್ಯಾದೆ ತೆಗಿತಿದ್ರು ಮಾವನವರು.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।